ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಬರ್ರಿ, ಇವತ್ತಿನ ಈ ವಿಡಿಯೋದಾಗ ನಾವು ಆಲೂ ಬೋಂಡಾ ಅಥವಾ ಚಿಕ್ಕಮಂಗ್ಳೂರು ಬಜ್ಜಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಫಸ್ಟಿಗೆ ಒಂದು ನಾಲ್ಕೈದು ಆಲೂಗಡ್ಡೆನ ಕುಕ್ಕರ್ನಾಗ ಹಾಕಿ ಚೆಂದಾಗ ಕುದಿಸ್ಕೊರಿ. ಕುದ್ದಾದ್ಮೇಲೆ ಅದನ್ನು ಚೆಂದಾಗ ಸಿಪ್ಪಿ ಸುಲಿದು ಸ್ಮ್ಯಾಶ್ ಮಾಡ್ಕೊರಿ. ಇನ್ನೊಂದು ಪಾತ್ರೆಯೊಳಗೆ ಆಯಿಲ್ ಹಾಕಿ ಸ್ವಲ್ಪ ಹಸೆಕಾಯಿ, ಕರಿಬೇವನ್ನ, ಆಮೇಲೆ ಜೀರಿಗೆ, ಸಾಸ್ವೆ ಹಾಕಿ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊರಿ. ನೋಡಿರಿ, ಜೀರಿಗೆ ಸಾಸ್ವೆ ಚಟಪಟ ಅಂದಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ, ಆಮೇಲೆ ಸ್ಮ್ಯಾಶ್ ಮಾಡ್ಕೊಂಡಂಥ ಆಲೂಗಡ್ಡೆನ ಅದಕ್ಕೆ ಹಾಕಿ ಸೇರಿಸಿ ಚೆಂದಾಗ ಮಿಕ್ಸ್ ಮಾಡ್ಕೊರಿ. ಅದನ್ನು ಮಿಕ್ಸ್ ಮಾಡಿದ ನಂತರ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ನಿಮ್ಗೆ ಯಾವುದು ಚಾಟ್ ಮಸಾಲ ಅಥವಾ ಗರಂ ಮಸಾಲ ಬೇಕಲ್ಲ ಅದನ್ನು ಹಾಕ್ಕೊಂಡು ಚೆಂದಾಗ ಅದನ್ನು ಒಂದು ಸರಿ ಮಿಕ್ಸ್ ಮಾಡ್ಕೊರಿ. ಚೆಂದಾಗ ಮಿಕ್ಸ್ ಆದಮೇಲೆ ಅದನ್ನ ಒಂದು 5ರಿಂದ 10 ನಿಮಿಷ ಚೆಂದಾಗ ಬಾಯಿ ಮುಚ್ಚಿ ಕುದ್ಯಾಕೆ ಬಿಡ್ರಿ, ಅಂದ್ರೆ ಫ್ರೈ ಆಗಕ್ಕೆ ಬಿಡ್ರಿ. ಈ ರೀತಿ ಚೆಂದಾಗ ಫ್ರೈ ಆದಮೇಲೆ ಅದನ್ನು ಒಂದು ಸೈಡ್ ಇಟ್ಟು ಆಮೇಲೆ ಇನ್ನೊಂದು ಪಾತ್ರೆಗೆ ಒಂದು ಸ್ವಲ್ಪ ಹಸೆ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅಜ್ವಾನ್ ಕಾಳು, ಆಮೇಲೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕಿ, ಅಂದ್ರೆ ಅಡುಗೆ ಸೋಡಾ ರೀ, ಅಡುಗೆ ಸೋಡಾ ಹಾಕಿ ಮಿರ್ಚಿ ಬಿಡ್ತೇವಲ್ರಿ, ಆ ಹದಕ್ಕೆ ಅದನ್ನು ಬ್ಯಾಟರ್ನ ಕಲಸ್ಕೋರಿ. ಈ ರೀತಿ ಮಿಕ್ಸ್ ಮಾಡಿದ ನಂತರ ನೋಡಿರಿ, ಹಿಟ್ಟು ಈ ಹದಕ್ಕೆ ಬರ್ಬೇಕು. ಆಮೇಲೆ ಒಂದು ಪಾತ್ರೆ ಒಳಗೆ ಎಣ್ಣೆನ ಕಾಯಾಕಿಡ್ರಿ. ನಾವೇನು ಆಲೂದು ಅದು ಮಿಕ್ಸ್ಚರ್ ಮಾಡ್ಕೊಂಡಿರ್ತೇವಲ್ಲ ಸ್ಟಫಿಂಗ್ ಒಳಗೆ, ಅದನ್ನು ಈ ರೀತಿ ರೌಂಡ್ ರೌಂಡ್ ಮಾಡಿ ಅದನ್ನು ಈ ಹಸೆ ಕಡಲೆ ಹಿಟ್ಟು ಬ್ಯಾಟರ್ ಒಳಗೆ ಎದ್ದಿ ಎಣ್ಣೆಗೆ ಬಿಡ್ರಿ, ಡೀಪ್ ಫ್ರೈ ಮಾಡಿರಿ. ಒಂದು ಸ್ವಲ್ಪ ಹೊತ್ತೊತ್ತಿಗೆ ಅವನ್ನ ಹೊಳ್ಳಾಡಿಸಿ ಚೆಂದಾಗ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿರಿ. ನೋಡಿರಿ, ಆಲೂದು ಎಲ್ಲ ಈ ರೀತಿ ಬೋಂಡಾ ಅಂದ್ರೆ ರೌಂಡಾಗಿ ಮಾಡ್ಕೊಂಡಾದ್ಮೇಲೆ ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ಈ ಥರ ಕಾಣ್ತವು. ಭಾಳ ಟೇಸ್ಟಿ ಆಗಿರ್ತವೆ. ಒಳಗೆ ಸ್ಮೂದಿ, ಹೊರಗೆ ಕ್ರಂಚಿ ಟೆಕ್ಸ್ಚರ್ ಮಾತ್ರ ಮಸ್ತ್ ಬಂದೈತ್ರಿ ಬೋಂಡಾ. ಇವನ್ನ ಚಿಕ್ಕಮಂಗ್ಳೂರು ಕಡೆ ಚಿಕ್ಕಮಂಗ್ಳೂರು ಬಜ್ಜಿ ಅಂತ ಕರಿತೇವೆ ರೀ. ನಾವು ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಆಲೂ ಬೋಂಡಾ ಅಂತ ಕರಿತೀವಿ. ನೋಡಿರಿ, ಒಳಗೆ ಈ ರೀತಿ ಹೊರಗೆ ರಫ್, ಒಳಗೆ ಸ್ಮೂತ್ ಈ ಥರ ಕಾಣಿಸ್ತೈತಿ. ಭಾಳ ಎಲ್ಲರೂ ಮನ್ಯಾಗ ಭಾಳ ಇಷ್ಟಪಟ್ರಿ. ಆಮೇಲೆ ಇನ್ನೊಂದು ಸೈಡ್ ಅನ್ನಕ್ಕೆ ಇಟ್ಟಿದ್ವಿ, ಆಮೇಲೆ ಒಂದು ಸೈಡ್ ಒಗ್ಗರಣೆನೂ ಆಗಿತ್ತು. ಚಿತ್ರಾನ್ನ ಜೊತೆ ಮಸ್ತ್ ಕಾಂಬಿನೇಷನ್, ಪಲಾವ್ ಜೋಡಿನೂ ಮಸ್ತ್ ಆಕೈತಿ. ಆಮೇಲೆ ಈ ಬೋಂಡಾ ಮಾಡಿದ ನಂತರ ಏನು ಉಳ್ದಿರ್ತೈತಲ್ರಿ ಹಿಟ್ಟು, ಅದನ್ನು ನಾವು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಮಿರ್ಚಿನೂ ಮಾಡ್ಕೋಬೋದು. ಆಲೂಗಡ್ಡೆ ಸ್ಲೈಸ್ನ ಹೆಚ್ಚಾಕಿ ತೆಳ್ಳಗೆ ಬೋಂಡಾನು ಮಾಡ್ಕೋಬೋದು. ನೋಡಿರಿ, ಈ ಕಡೆ ಬಿಸಿ ಬಿಸಿ ಅನ್ನಕ್ಕೆ ಒಗ್ಗರಣೆ ಹಾಕಿ ಕಲ್ಸಾತಾರ್ರಿ. ಚಿತ್ರಾನ್ನ ಮಾಡಾತೀವಿ. ಚಿತ್ರಾನ್ನ ಜೊತೆಗೆ ಆಲೂಗಡ್ಡೆ ಬೋಂಡಾ, ಆಮೇಲೆ ಮಿರ್ಚಿ ಮಸ್ತ್ ಕಾಂಬಿನೇಷನ್ ರೀ. ನೀವು ಮನ್ಯಾಗ ಒಂದ್ಸರಿ ಟ್ರೈ ಮಾಡಿರಿ.
ನೋಡ್ರಿ, ಅನ್ನಕ್ಕೆ ಬಿಸಿ ಅನ್ನ ಆಗಿತ್ತು ರೀ, ಅದಕ್ಕೆ ಒಗ್ಗರಣೆ ಹಾಕಿ ಕಲ್ಸಾತ್ತಾರ್ರಿ ನಮ್ಮ ಮನ್ಯಾಗ ನಮ್ಮ ತಮ್ಮನ ಹೆಂಡ್ತಿ. ಆಮೇಲೆ ನೋಡಿರಿ, ನಮ್ಮ ಜನನಿ ಏನು ಮಾಡಾತಾಳು ಅಂಥೇಳಿ ಅವ್ರ ತಮ್ಮನ ಚಡ್ಡಿ ಆಕಿನ ಒಗಿಬೇಕಂತ್ರಿ, ಅದಕ್ಕೆ ಚಡ್ಡಿ ಒಗ್ಯಾಕತ್ತಾಳ್ರಿ. ಸಣ್ಣ ಮಕ್ಳಿಗಂತೂ ಭಾಳ ಇಷ್ಟ ಆಕ್ಕೇವ್ರಿ ಇವು ಕೈಯಾಗ ಹಿಡ್ಕೊಂಡು ತಿನ್ನಾಕ. ಈ ಬೋಂಡಾದ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. Thank you for watching. ಪೂರ್ತಿ ವಿಡಿಯೋ ನೋಡಿರಿ.